ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಕಾರುಣ್ಯ ಸಿಂಧುವೇ.
ಶ್ರೀರಾಯರ ಪಾದವನ್ನು ಗಟ್ಟಿಯಾಗಿ ಹಿಡಿದಳು. ಇದೊಂದು ಸತ್ಯ ಘಟನೆಯೊಂದನ್ನು ಭಕ್ತಿಯಿಂದ ಕೇಳಿ ಶ್ರೀರಾಯರ ಪಾದಕ್ಕೆ ಎರಗೋಣ. ಹಸುರಿನ ಮಡಿಲಿನಲ್ಲಿ ಹುಟ್ಟಿದ ಈಕೆಯ ಹೆಸರು ಸಂಧ್ಯಾ. ಪರಶುರಾಮ ಕ್ಷೇತ್ರದ ರಜತ ಪೀಠಪುರದಲ್ಲಿ ಜನಿಸಿದವಳು ಪವಿತ್ರಾತ್ಮಳು. ಕೈಲಾಗದವರಿಗೆ ನೆರವಾಗುವ ಮನಸ್ಸು ಇವಳಿಗೆ. ತಂತ್ರ ಕುತಂತ್ರವನ್ನು ಅರಿಯದವಳು. ಇವಳ ವಂಶದವರು ದೈವಾರಾಧನೆ, ಭೂತಾರಾಧನೆ, ಆರಾಧನೆ, ಈ ಆರಾಧನೆ ಮಾಡಿಕೊಂಡು ತಾಮಸ ಗುಣದಿಂದ ಬದುಕುತ್ತಿರುವವರು. ಇವರಿಗೆ ಅಂದರೆ ಸಂಧ್ಯಾ ಈ ಹೆಣ್ಣಿಗೆ ಸಹೋದರರು ಇಬ್ಬರಿದ್ದಾರೆ, ಉಪಯೋಗವಿಲ್ಲದ ಸಹೋದರರು. ಕೊನೆಯ ಸಹೋದರ ಬಹಳ ಒಳ್ಳೆಯ ವ್ಯಕ್ತಿ, ಮುಗ್ಧತೆ ಅವನ ಅಸ್ತ್ರ. ಅದೇ ಜನಾಂಗದಲ್ಲಿ ಅದೇ ವಂಶದಲ್ಲಿ ಹುಟ್ಟಿದ ಈ ಸಂಧ್ಯಾಳಿಗೆ ಅವೆಲ್ಲವನ್ನೂ ದೂರದಲ್ಲಿ ನಿಂತು ನೋಡುವವಳು ಅಷ್ಟೇ. ಅಂತಹ ಪೂಜೆಯನ್ನು ಮನಸ್ಸಿನಲ್ಲಿಯೂ ಯೋಚಿಸಿದವಳು, ಅವೆಲ್ಲವನ್ನೂ ಧಿಕ್ಕರಿಸಿದವಳು. ಸಾತ್ವಿಕ ಚೇತನ ಅಷ್ಟೇ. ಚಿಕ್ಕ ವಯಸ್ಸಿನಲ್ಲಿಯೇ ಸಂಧ್ಯಾಳನ್ನು ಸಂಸಾರದ ಜೀವನದಲ್ಲಿ ಕೂಡಿಸಿದರು ಅವರ ಹಿರಿಯರು. ಜೀವನದಲ್ಲಿ ಸಾಕಷ್ಟು ನೋವನ್ನು ಉಂಡವಳು. ಸಂಪೂರ್ಣವಾಗಿ ನಿಮ್ಮ ಮುಂದೆ ಅರ್ಹುತಿಲ್ಲ ಈ ವಿಷಯವನ್ನು. ಸಹೋದರರು ಇವಳ ಪಾಲಿಗೆ ಅಷ್ಟಕ್ಕಷ್ಟೇ. ತನ್ನ ತಮ್ಮ ಈಕೆಯ ಗುಣಕ್ಕೆ ಸ್ವಲ್ಪ ಸ್ಪಂದಿಸುವವ, ಆದರೆ ಸಂಸಾರದ ಒಳಮರ್ಮ ಆತನಿಗೆ ಅರ್ಥ ಮಾಡಿಕೊಳ್ಳದಂಥ, ಆದರೆ ಯಾರಿಗೂ ನೋವನ್ನುಂಟು ಮಾಡದಂಥ ವ್ಯಕ್ತಿತ್ವ. ದಿಟ್ಟವಾಗಿ ಎದುರಿಸಲು ಬಾರದವ. ಎಲ್ಲಿ ಭಾರವಿದೆಯೋ ಅದಕ್ಕೆ ವಾಲಿ ಮೂರನೇ ವ್ಯಕ್ತಿಯಾಗಿ ದೂರದಲ್ಲಿ ನಿಂತು ವೀಕ್ಷಿಸುವ ಈ ವ್ಯಕ್ತಿ. ಇನ್ನು ತಾಯಿಯಾದರೂ ಮಗಳನ್ನು ಪ್ರೀತಿಸುವವಳು, ಆದರೆ ಮಗಳನ್ನು ಹೊಗಳುವಂಥ ಮನೋಭಾವ ಅವಳ ರಕ್ತದಲ್ಲಿ ಇಲ್ಲವೇ ಇಲ್ಲ. ತಾತ್ಸಾರ ಪುರಸ್ಕಾರಕ್ಕೆ ಮಣಿಯದವಳು. ಅಣ್ಣನಾದರೋ ಮದುವೆ ಆಗಿ ಅವರ ಹೆಂಡತಿಯ ತಾಳಕ್ಕೆ ತಕ್ಕಂತೆ ಕುಣಿದಾಡುತ್ತಾ ತಂಗಿಯನ್ನು ದೂರವೇ ಮಾಡಿದ್ದರು. ಇದು ಇವಳ ಪಾಲಿಗೆ ಒಂದು ರೀತಿಯ ಬಹಳ ವೇದನೆ, ಬಹಳ ನೋವನ್ನು ಉಂಟು ಮಾಡಿತ್ತು. ಆದರೆ ಈಕೆ ಮಾತ್ರ ಅವರನ್ನು ದೂಷಿಸದೆ ಇದು ಭಗವಂತನ ಚಿತ್ತವೆಂದು ಅರಿತು ಪಾಲಿಗೆ ಬಂದದ್ದೇ ಪಂಚಾಮೃತವೆಂದು ತಿಳಿದು ಜೀವಿಸುತ್ತಿದ್ದಳು. ತಾಯಿ ಹತ್ತಿರ ಏನಾದರೂ ಹೇಳ್ಕೊಂಡು ಸಮಾಧಾನ ಮಾಡಿಕೊಳ್ಳೋಣ ಅಂದರೆ ತಾಯಿಯು ಕೂಡ ಒಂದು ರೀತಿಯ ಸ್ವಾರ್ಥ ಮನೋಭಾವ ಉಳ್ಳವಳು. ಏಕೆಂದರೆ ಗಂಡು ಮಕ್ಕಳೆಂದರೆ ಯಾವ ತಾಯಿಗೆ ತಾನೇ ಮನಸ್ಸು ದೂರ ಮಾಡುತ್ತಾಳೆ. ಹೆಣ್ಣು ಮಕ್ಕಳಿಗಿಂತ ಗಂಡು ಮಕ್ಕಳು ಅವರು ಹೇಗೆ ಇಟ್ಟಿರಲಿ ತಾಯಿಯನ್ನು, ತಾಯಿಯ ಪಾಲಿಗೆ ಗಂಡು ಮಕ್ಕಳು ತಲೆ ಮೇಲೆ ಕೂಡಿಸ್ಕೊಂಡು ಓಡಾಡುವಂಥ ಸ್ಥಿತಿ. ಇನ್ನೊಂದು ಮಹತ್ತರವಾದ ವಿಷಯ ಏನಂದರೆ, ಗಂಡನ ಮನೆಯಿಂದ ಗಂಡನಾದವನು ಒಂದು ಕೆ ಜಿ ಚಿನ್ನವನ್ನು ಹೆಂಡತಿಯ ಕುತ್ತಿಗೆಗೆ ಹಾಕಿದರೂ ಕೂಡ ಅವಳಿಗೆ ತನ್ನ ತೌರಿನ ಮನೆಯಲ್ಲಿ ಮನೆಯಿಂದ ಒಂದು ಅರಿವೆ ಕಣ, ಒಂದು ಕೈವರಿಸುವ ಬಟ್ಟೆ ಬಂದರೂ ಕೂಡ ಬಹಳ ಖುಷಿ ಪಡ್ತಾಳೆ. ಅಂಥ ಕಾಲದಲ್ಲಿ ಇವಳ ಪಾಲಿಗೆ ತೌರಿನ ಉಡುಗೊರೆ, ತೌರಿನ ಕಾಣಿಕೆ ಮರೀಚಿಕೆ. ಆ ಕಡೆಯಿಂದ ಒಂದು ವಸ್ತುವು ದೊರಕುವುದಿಲ್ಲ, ದೊರಕಲಿಲ್ಲ. ನೆರೆಯವರು ಏನಾದರೂ ಕೇಳಿದರೆ ಬರೀ ಅಲ್ಲಿ ಬಿಟ್ಟು ನಗ್ತಾ ಸುಮ್ಮನಾಗ್ತಾರೆ. ಎಂಥ ತೌರಿನ ಜನರು ಅರ್ಥ ಮಾಡ್ಕೊಳ್ಳಿ. ಇಂತಹ ಸಂದಿಗ್ಧ ಸಂದರ್ಭದಲ್ಲಿ ಸಂಧ್ಯಾಳ ಬಾಳಿಗೆ ಸೂರ್ಯನ ಕಿರಣ ಬಂದೊದಗಿತು. ವಿವಾಹವಾಗಿ ಸುಮಾರು ಏಳು ಎಂಟು ಒಂಬತ್ತು ವರ್ಷವಾದರೂ ಕೂಡ ಇವಳಿಗೆ ಪುತ್ರನ ಅಥವಾ ಪುತ್ರಿಯ ಭಾಗ್ಯವೇ ಇರಲಿಲ್ಲ. ಇದೊಂದು ಇವಳಿಗೆ ಮರಣ ಯಾತನೆ ಆಗ್ತಿತ್ತು. ಕಾರಣ ಏನಂದರೆ, ಗಂಡ ತವರು ಯಾರೇನೇ ದೂಷಿಸಿದ್ರು ಕೂಡ ತನ್ನ ಮಗುವಿನೊಂದಿಗೆ ಆ ಮಗುವಿನ ಆ ಮಧುರವಾದ ಧ್ವನಿಯಿಂದ ಎಲ್ಲ ಮರ್ತುಬಿಡ್ತಾಳೆ. ಆದರೆ ಇವಳಿಗೆ ಅಂಥ ಭಾಗ್ಯನೂ ದೇವರು ಕರುಣಿಸಲಿಲ್ಲ. ವೈದ್ಯರ ಸಂಪರ್ಕ ಆಯಿತು. ಮಹಾನ್ ವೈದ್ಯರು ಗೊತ್ತಲ್ಲ ನಿಮಗೆ, ಅವರ ಸಲಹೆಯಲ್ಲಿ ಒಂದೊಳ್ಳೆ ಜಡ್ಜ್ಮೆಂಟ್ ಕೊಟ್ಟರು. ಏನು ಗೊತ್ತಾ ಸಂಧ್ಯಾ, ನಿನಗೆ ಗರ್ಭಕೋಶದ ತೊಂದರೆ ಇದೆ, ಇದು ಸರ್ವೇಸಾಮಾನ್ಯ ಎಲ್ಲ ಸ್ತ್ರೀಯರು ಗೊತ್ತಿರೋ ವಿಷಯ. ಬಂಜೆಯಾಗುವ ಸಂಭವವೇ ಹೆಚ್ಚು. ಆದರೆ ಮೂರು ತಿಂಗಳು ನಿನಗೆ ಮಾತ್ರೆ ಕೊಡ್ತೀನಿ, ಒಂದು ಐವತ್ತು ಪರ್ಸೆಂಟ್ ಆದರೂ ಗುಣಮುಖವಾದರೆ ನೋಡೋಣ ಅಂತ ಕೊಟ್ಟರು.
ಆ ಮಾತ್ರೆ ನುಂಗ್ಕೊಂಡು ಬಂದಳು. ಮೂರು ತಿಂಗಳಾಯಿತು, ಇದ್ದಂಗೆ ಇದ್ಲು. ಡಾಕ್ಟ್ರ್ ಹತ್ರ ಹೋದ್ಲು. ಇನ್ನೊಂದು ಮೂರು ತಿಂಗಳು ತೊಗೊಳಮ್ಮ, ಒಂದು ಆರು ತಿಂಗಳು ತಗೋ ಅಂತ ಹೇಳಿದರು. ಇವಳಿಗೆ ಮೊದಲೇ ನಿನ್ನ ಮಗುವಿನ ಆಗುವ ಸಂಭವವಿದೆ ಅಂತ ಹೇಳಿದರೆ ಒಂದು ಪಾಸಿಟಿವ್ ಥಿಂಕಿಂಗಿಂದ ಅವಳು ಸುಮ್ಮ ಖುಷಿಯಾಗಿ ಬದುಕ್ತಿದ್ಲು. ಆದರೆ ಡಾಕ್ಟ್ರು ಹೇಳಿದ ತಕ್ಷಣವೇ ಇದು ಫಿಫ್ಟಿ ಪರ್ಸೆಂಟ್ ಡೌಟಮ್ಮ ನಿನಗೆ ಮಗು ಆಗೋದು ಅಂತ ಹೇಳ್ಬಿಟ್ರಲ್ಲ. ಇನ್ನು ಮಾತ್ರೆ ತಗೊಂಡ್ರೂ ಕೂಡ ಅವಳಿಗೆ ಆ ಮಾತ್ರೆ ಮೇಲೆ ವಿಶ್ವಾಸ ಇರುತ್ತಾ, ಡಾಕ್ಟ್ರ್ ಮೇಲೆ ವಿಶ್ವಾಸ ಇರುತ್ತಾ ಹೇಳಿ ನೋಡೋಣ. ಜೀವನವೇ ಬೇಡವೆನಿಸುತ್ತಿತ್ತು. ನೋವನ್ನು ಹಂಚಿಕೊಳ್ಳುವ ವ್ಯಕ್ತಿಯು ತಾಸಾರ ಮನೋಭಾವನೆ ಇವಳ ಹೃದಯ ಹಿಂಡುತ್ತಿತ್ತು. ಕೊನೆಗೊಂದು ದಿನ ಅವಳ ಮನಸ್ಸು ರಾಯರ ಕಡೆ ತಿರುಗಿತು, ಗುರುಗಳ ಕಡೆ. ಪತ್ನಿ ಸಮೇತ ರಾಯರ ದರ್ಶನ ಮಾಡಿ ಕೆಲವೊಂದು ಕಟ್ಟು ನಿಟ್ಟಿನ ನಿಯಮವನ್ನು ಪಾಲಿಸಿ ಓಡೋಡಿ ಬಂದಳು. ರಾಯರ ಪಾದಕ್ಕೆ ಎರಗಿದಳು, ಶರಣಾದಳು. ತನ್ನ ನಿವೇದನೆಯನ್ನು ಭಕ್ತಿಯಿಂದ ಕಣ್ಣೀರಿನ ಕಣ್ಣೀರ ಧಾರೆಯಿಂದ ಅರ್ಪಿಸಿಕೊಂಡಳು. ಸೇವೆಯನ್ನು ಮಾಡಿ ಒಂದು ಮಂಡಲ ಸೇವೆಯನ್ನು ಮಾಡಿ ಊರಿಗೆ ಬಂದಳು, ಹಿಂತಿರುಗಿದಳು. ದಿನನಿತ್ಯ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚುತ್ತಾ ರಾಘವೇಂದ್ರ ಸ್ವಾಮಿಗಳವರ ಸ್ತೋತ್ರವನ್ನು ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿಪಾರ ಅಲ್ಲಿಂದ ಹಿಡಿದು ಯೋಭಕ್ತಿಯ ಗುರು ರಾಘವೇಂದ್ರ ಚರಣದೊಂದೊಂ ಸ್ಮರಣೀಯ ಪಠೇತು ಸ್ತೋತ್ರಂ ದಿವ್ಯಮಿದಂ ಸದಾ ನಿಹಿ ಭವಿತಸ್ಯಾ ಸುಖಂ ಕಿಂಚನ ಕಿಂತಿಷ್ಟಾರ್ಥ ಸಮೃದ್ಧಿರೇವ ಕಮಲನಾಥ ಪ್ರಸಾದೋದಯಾತು ಕೀರ್ತಿರ್ದಿವಿರಿತ ವಿಭೂತಿ ರತುಲಾ ಸಾಕ್ಷ್ಯ ಯಾಶ್ವತ್ರಿ ಸಂಪೂರ್ಣ ಹೇಳಿ ಮಧ್ಯದಲ್ಲಿ ಒಂದು ಇಪ್ಪತ್ತೊಂದನೇ ಸ್ತೋತ್ರದಲ್ಲಿ ಬರುವ ಏತಸ್ತೋತ್ರಂ ಸಮುಚ್ಚಾರ್ಯ ಗುರು ವೃಂದಾವನಾಂತಿಕೆ ದೀಪ ಸಂಯೋಜನಾತ್ ಜ್ಞಾನಂ ಪುತ್ರಲಾಭ ಭವೇದ್ಧ್ರುವಂ ಈ ಸ್ತೋತ್ರವನ್ನು ಅವಳು ಹೇಳಿಕೊಳ್ಳುತ್ತಾ ರಾಯರಿಗೆ ದೀಪವನ್ನು ಹಚ್ಚುತ್ತಿದ್ದಳು. ತುಪ್ಪದ ದೀಪವನ್ನು ಹಚ್ಚಿ ಈ ಸ್ತೋತ್ರವನ್ನು ಇಪ್ಪತ್ತೊಂದು ಬಾರಿ ರಾಯರ ಮುಂದೆ ಅರ್ಪಿಸುತ್ತಿದ್ದಳು. ಇಷ್ಟೇ ಅವಳು ಮಾಡ್ತಿದ್ದಿದ್ದು. ಆದರೆ ಕಾಟಾಚಾರಕ್ಕೆ ಏನೋ ಒಂದು ಮಾಡಬೇಕಲ್ಲ, ರಾಯರ ಅನುಗ್ರಹ ಆದರೆ ಆಗಲಿ ಅನ್ನೋ ದೃಷ್ಟಿಯಿಂದ ಅಲ್ಲ, ನನಗೆ ಮಗು ಆಗಲಿ ಮಗು ಆಗದೇ ಇರಲಿ, ನನಗೆ ನೀವೇ ಸರ್ವಸ್ವ. ಇಷ್ಟೊಂದು ಶರಣಾಗತರಾದರೆ ಭಕ್ತರು ರಾಯರು ಬಿಡುವರೆ. ಆದರೆ ವಿಶ್ವಾಸ ಬಹಳ ಮುಖ್ಯ ಕಣ್ರಿ. ಗರ್ಭದ ಚಿಹ್ನೆ ಅವಳಿಗೆ ಕಾಣಿಸಿತು, ಗರ್ಭ ನಿಂತಿತು. ಅವಳಿಗೆ ಕನಸಿನಲ್ಲಿ ಕೂಡ ರಾಯರು ಒಂದು ರೀತಿಯಲ್ಲಿ ತೋರಿಸಿದ್ರು ಅವರ ರೂಪವನ್ನು.
ವೃಂದಾವನದ ದರ್ಶನವಾಯಿತು. ಇದು ಸಾಕಲ್ಲವೇ? ಬಾವಿಯಲ್ಲಿ ಬಿದ್ದವನಿಗೆ ಮೇಲಿಂದ ಹಗ್ಗವನ್ನು, ಹಗ್ಗದ ಆಶೆಯನ್ನು ಕೊಟ್ಟರೆ, ಎಳೆದರೆ ಅವಳ ಜೀವ ಬದುಕ್ತದಲ್ವ? ಅದೇ ಅಲ್ಲ ಸ್ವರ್ಗ ಅವಳಿಗೆ. ಸಂಪೂರ್ಣ ಗರ್ಭವತಿಯಾದಳು. ಮಗನನ್ನು ಹಡೆದಳು. ಮುತ್ತಿನಂಥ ಮಗ. ಸಂಧ್ಯಾಳ ಪಾಲಿಗೆ ಸೂರ್ಯನ ಕಿರಣವೇ ಬಂದೊದಗಿತು. ಮಗುವಿನ ಜನನಾಗಿ ಆರು ತಿಂಗಳಿಗೆ ರಾಯರ ಹತ್ರ ಬಂದು ರಾಯರ ಮುಂದೆಯೇ ಒಂದು ಬಟ್ಟೆಯನ್ನು ಹಾಸಿ ಆ ಮಗುವನ್ನು ಮಲಗಿಸಿ ರಾಯರಿಗೆ ಅರ್ಪಿಸಿದಳು. ಅಂದರೆ ಈ ಮಗುವಿನ ಜವಾಬ್ದಾರಿ ನಿನ್ನದು ಸ್ವಾಮಿ, ನೀನು ಕೊಟ್ಟ ಮಗು ಅಂತ ಶರಣು ಹೋದಳು. ತುಂಬ ಹೇಳೋದಿದೆ, ಹೇಳುತ್ತಾ ಹೋದರೆ ನಿಮ್ಮ ಕಣ್ಣಿನ ಅಂಚಿನಲ್ಲಿ ನೀರು ಬರೋದು ಸತ್ಯ. ಈಗ ರಾಯರ ಸೇವೆಯ ಜೊತೆಗೆ ವಿಷ್ಣು ಸಹಸ್ರನಾಮ, ಏಕಾದಶಿ ವ್ರತ, ಮಧ್ವನಾಮ ಇಂತಹ ಸ್ತೋತ್ರವನ್ನೆಲ್ಲ ದಿನನಿತ್ಯ ರಾಯರಿಗೆ ಅರ್ಪಿಸುತ್ತಿದ್ದಾಳೆ ಸಂಧ್ಯಾ. ಅವಳ ಜೀವನ ಒಳ್ಳೆಯದಾಗಲಿ.